ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದು ಏನಂದರೆ, ನಿಮ್ಮ ಕೂದಲು ಉದ್ದವಾಗಿ ಬರೋಗೋಸ್ಕರ ಇನ್ನೊಂದು ಹೋಮ್ ರೆಮಿಡಿಯನ್ನು ನಾನು ತಿಳಿಸ್ಕೊಡ್ತೀನಿ. ಇದು ಏನಂದರೆ, ನೀವು ಒಂದು ಸರಿ ನೀವು ಮಾಡಿಟ್ಟರೆ ಅಟ್ಲೀಸ್ಟ್ ಒಂದು ತಿಂಗಳಾದರೂ ನೀವು ಅದನ್ನು ಯೂಸ್ ಮಾಡ್ಬೋದು. ಒಂದು ನಾನು ಯಾವ ಥರ ಅಂತ ನಾನು ಹೇಳ್ತೀನಿ. ನೀವು ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ಬೋದು ಅದನ್ನು ಆಯಿಲನ್ನು. ಅದು ನೀವು ಇಟ್ಕೊಂಡ್ರೆ ನೀವು ಯಾವಾಗ ನೀವು ತಲೆ ಸ್ನಾನ ಮಾಡ್ತೀರಾ, ಅದನ್ನು ನೀವು ತಲೆಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೀವು ಬಿಟ್ಟಾದಮೇಲೆ ನೀವು ತಲೆ ತೊಳ್ಕೊಬೋದು. ತುಂಬಾ ಚೆನ್ನಾಗಿರ್ತದೆ. ಇದು ಯಾವ ಥರ ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಹೊಸಬರು ಯಾರು ನನ್ನ ಚಾನಲ್ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ನಿಮಗೆ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಇದೇ ಥರ ಉಪಯುಕ್ತ ಮಾಹಿತಿಯನ್ನು ನಾನು ತಿಳಿಸ್ತಾ ಬರ್ತಾ ಇರ್ತೀನಿ. ಈಗ ವಿಷಯಕ್ಕೆ ಬರೋಣ. ಏನಂದರೆ, ಇದನ್ನು ಆಯಿಲನ್ನು ಹೇಗೆ ತಯಾರು ಮಾಡೋದು ಅಂತ ನಾನು ತಿಳಿಸ್ತೀನಿ. ಫಸ್ಟು ಒಂದು ಹಂಡ್ರೆಡ್ ಎಮ್ ಎಲ್ ಅಷ್ಟು ಕೊಕೊನಟ್ ಆಯಿಲನ್ನು ತೆಗೆದುಕೊಳ್ಳಿ, ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಳಿ. ಆ ತೆಗೆದುಕೊಂಡು ಆದಮೇಲೆ ಒಂದು ಒಂದು ಬೊಗಸೆಯಷ್ಟು ಕರಿಬೇವು ಸೊಪ್ಪು ಕರಿಬೇವು ಸೊಪ್ಪು ಒಂದು ಬೊಗಸೆಯಷ್ಟು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಅದನ್ನು ಚೆನ್ನಾಗಿ ಪೊ ಫಸ್ಟ್ ನೀರು ಹಾಕದೇನೆ ಪೌಡ್ರ್ ಮಾಡಿಟ್ಕೊಂಬಿಡಿ. ನೀರು ಹಾಕಕ್ಕೆ ಹೋಗಬೇಡಿ, ಓನ್ಲಿ ಪೌಡ್ರ್ ಮಾಡಿಟ್ಕೊಂಬಿಡಿ. ಆಮೇಲೆ ಅದರ ಜೊತೆಯೇ ಒಂದು ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಅದನ್ನು ನೀವು ಪೌಡ್ರ್ ಮಾಡಿಟ್ಕೋಬೇಕು. ಇವು ಎರಡನ್ನು ಪೌಡ್ರ್ ಮಾಡ್ಕೊಂಡು ಆದಮೇಲೆ ಇದು ನೀವು ಕೊಕೊನಟ್ ಆಯಿಲನ್ನು ಒಂದು ಹಂಡ್ರೆಡ್ ಎಮ್ ಎಲ್ಲನ್ನು ತೊಗೊಂಡಿರ್ತೀರಲ್ಲ, ಆ ಆಯಿಲಿಗೆ ಇದು ಮೆಂತ್ಯಕಾಳು ಪೌಡರು ಮತ್ತು ಕರಿಬೇವಿಂದು ಪೌಡರು ಇವೆರಡನ್ನು ಅದಕ್ಕೆ ಹಾಕಿ ಹಾಕಿ ಒಂದು ಹತ್ತು ನಿಮಿಷ ಆದರೂ ಒಲೆ ಮೇಲಿಟ್ಟು ಅದನ್ನು ಎಣ್ಣೆಯನ್ನು ಕುದಿಸಿ. ಕುದಿಸಿದ ಆದಮೇಲೆ ತಣ್ಣಗಾಗಲು ಬಿಡಿ. ತಣ್ಣಗೆ ಆದಮೇಲೆ ಅದಕ್ಕೆ ಒಂದು ನಾಲ್ಕರಿಂದ ಐದು ವಿಟ್ಯಾಮಿನ್ ಇ ಟ್ಯಾಬ್ಲೆಟ್ಸ್ ಬರ್ತವೆ, ಅಂಗಡಿಯಲ್ಲಿ ಸ್ಟೋರಲ್ಲಿ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಆ ಟ್ಯಾಬ್ಲೆಟನ್ನು ತೆಗೆದುಕೊಂಡು ಅದನ್ನು ಕಟ್ ಮಾಡಿ ಅದರಲ್ಲಿರೋ ಆಯಿಲನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿ ನೀಟಾಗಿ ತಣ್ಣಗಾದ್ಮೇಲೆ ಹಾಕಿ ಇದನ್ನು ವಿಟಮಿನ್ ಇ ಟ್ಯಾಬ್ಲೆಟು. ಆಮೇಲೆ ಇವನ್ನು ಮಿಕ್ಸ್ ಮಾಡಿ ಒಂದು ಸ್ಟೋರ್ ಮಾಡಿ ಒಂದು ಬಾಟ್ಲಿಲಿ ಇಟ್ಕೊಂಬಿಡಿ. ನೀವು ಯಾವಾಗ ತಲೆ ಸ್ನಾನ ಮಾಡ್ತಿರಲ್ಲ ಆವಾಗ ನೀವು ತಲೆಗೆ ಅಪ್ಲೈ ಮಾಡಿಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಬೋದು. ಇದನ್ನು ವಾರದಲ್ಲಿ ಒಂದು ಎರಡು ಸರಿ ಅಥವಾ ಮೂರು ಸರಿ ಮಾಡ್ತಾ ಬನ್ನಿ. ನೀವು ತುಂಬಾ ನಿಮ್ಮ ಕೂದಲು ಎಷ್ಟು ಡಿಫ್ರೆಂಟ್ ಆಗ್ತದಂತ ನಿಮಗೆ ಗೊತ್ತಾಗ್ತದೆ. ಆಮೇಲೆ ಇದೇ ಥರ ಮತ್ತೆ ಉಪಯುಕ್ತ ಮಾಹಿತಿ ನಿಮಗೆ ಬೇಕಾದ್ರೆ ನಾನು ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ಯಾರು ನನ್ನ ವಿಡಿಯೋಗಳನ್ನು ಇನ್ನೂ ನೋಡದೇ ಇರೋ ವಿಡಿಯೋಗಳು ಇದ್ದರೆ ಕೆಳಗಡೆ ಡಿಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಆ ಲಿಂಕನ್ನು ಪ್ರೆಸ್ ಮಾಡಿ ನೋಡಿ. ಅದರಲ್ಲಿ ನೋಡದೇ ಇರೋ ವಿಡಿಯೋಗಳನ್ನು ಸಹ ನೀವು ನೋಡ್ಬೋದು. ಆಮೇಲೆ ಈ ವಿಡಿಯೋದಿಂದ ಮುಕ್ತಾಯ ಮಾಡ್ತಾ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.